ರಾಜ್ಯದಲ್ಲಿ ಎರಡನೇ ಹಂತದ ಮತದಾನಕ್ಕೆ ಮೂರೇ ದಿನ ಬಾಕಿ ಇದೆ.
ನಾಮಿನೇಷನ್ ಫೈಲ್ ಮಾಡಕ್ ಹೋಗ್ತಾರೆ. ಅರೇ ಎಂಥ ದುರ್ದೈವ ರಾಹುಲ್ ನಿಮ್ದು. ಒಂದು ಕಾಲದಲ್ಲಿ ನಾನೂರ ನಾಲ್ಕು ಸೀಟುಗಳನ್ನು ಹೊಂದಿತ್ತು ನಿಮ್ಮ ಪಾರ್ಟಿ. ಇವತ್ತು ಎಲ್ಲೂ ನಿಲ್ಲಕ್ಕೆ ಜಾಗ ಇಲ್ಲ ಅಂತ ಹೇಳಿ ವಯನಾಡದ ಹೋಗಿ ನಿಂತರ ವಯನಾಡದೊಳಗ ಮುಸ್ಲಿಂ ಲೀಗ್ದವ್ರು ಹೇಳ್ತಾರೆ ನಿಮ್ಮ ಪಕ್ಷದ ಧ್ವಜ ತರುವ ಹಂಗಿಲ್ಲ, ಯಾಕಂದ್ರೆ ಅದರಲ್ಲಿ ಕೇಸರಿ ಇದೆ ಅಂತ ಹೇಳಿದ್ರೆ ಅವರು ಪಕ್ಷದ ಧ್ವಜವನ್ನು ಬಿಟ್ಟು ಹೋಗುವಂಥ ಕಾಂಗ್ರೆಸ್ ಪಾರ್ಟಿಯ ನಾಯಕ ಇವತ್ತು ದೇಶಕ್ಕೆ ನಿಮಗೆ ಒಳ್ಳೇದು ಮಾಡ್ತಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.